ಯಾತ್ರೆ ಆರಂಭ ಆಗಿದೆ. ಈಗ ಇಡೀ ರಾಜ್ಯ ದೇಶ ದೇಶಾದ್ಯಂತ ವಿಸ್ತರಣೆ ಮಾಡ್ತಾ ಇದ್ದಾರೆ.
ಅಲ್ಲ, ಅವರು ಎಷ್ಟು ಇಡೀ ದೇಶದಲ್ಲಿ ಹಿಂಗೆ ಮಾಡ್ತಾರೆ ಅಷ್ಟು ಒಳ್ಳೆಯದಾಗ್ತದೆ, ಜನಕ್ಕೆ ಗೊತ್ತಾಗ್ತದೆ. ಹಲವಾರು ಬಾರಿ ಇದ್ರ ಬಗ್ಗೆ ನಾನು ರಿಯಾಕ್ಷನ್ನು ನಾನು ನಮ್ಮ ಪಾರ್ಟಿ ಎಲ್ಲ ಕೊಟ್ಟಿದ್ದೆ. ಅವ್ರು ಯಾವ್ದು ಇಲ್ಲಿವರೆಗೆ ಕ್ಲೇಮ್ ಮಾಡಿದ್ದಾರೆ, ಇಲ್ಲೇ ರಾಂಗ್ ವೋಟಿಂಗ್ ಆಯಿತು, ಇಲ್ಲೇ ಎಂಬತ್ತು ಜನ ಇದ್ದರು, ಇದೆಲ್ಲವೂ ಸುಳ್ಳು ಅಂತ ಪ್ರೂವ್ ಆಗ್ಯದ. ಒಂದರಲ್ಲಿಯೂ ಸಹಿತ ಅವರು ಒಬ್ರದ್ದಾರ್ದೋ ಅವ್ರ ಹೆಸರುಗಳೆಲ್ಲ ಈಗ ನಾನು ಮತ್ತೆ ನೆನಪಿಟ್ಟುಕೊಂಡಿಲ್ಲ. ಎರಡು ಎರಡು ಸರ್ತಿ ಊಟ ಹಾಕ್ಯಾರ ಅಂತ ಹೇಳಿದ್ರು. ಅವ್ರು ಇವ್ರ ಮೇಲೆ ಕೇಸ್ ಹಾಕ್ತೀವಿ ಅಂತ ಹೇಳಿದ್ರು ರಾಹುಲ್ ಗಾಂಧಿ ಮೇಲೆ. ಯಾಕಂದ್ರೆ ನಾನು ನಾ ಎರಡು ಸರ್ತಿ ಹಾಕಿಲ್ಲ, ಮತ್ತು ಅದೇನು ಟಿಕ್ ಮಾಡಿದ ಮಾರ್ಕ್ ತೋರಿಸಿದ್ರೆ ಅದು ಬೇರೆ ಬೇರೆ ಅವ್ರದ್ದು, ಈ ಫೋಟೋನೂ ನೋಡ್ಲಿಕ್ಕೆ ಬರೋದಿಲ್ಲ ಇವ್ರಿಗೆ. ಈ ರೀತಿಯಾದಂಥ ಒಂದು ವ್ಯವಸ್ಥೆ ನೂರ ಇಪ್ಪತ್ತೊಂಬತ್ತು ವರ್ಷದ ಮಾಡಿದ್ದು ಏನಾಯ್ತು ಹಣೆ ಬರ, ಯಾವುದು ಒಂದರಲ್ಲಿಯೂ ಅವರು ಪ್ರೂವ್ ಮಾಡಲಿಕ್ಕಾಗಿಲ್ಲ. ಹಾಗಾಗಿ ಇದರಿಂದ ಅವ್ರಿಗೆ ಜನರಿಗೆ ಏನು ಸಂದೇಶ ಕೊಡಬೇಕು ಅಂತ ಇದ್ದಾರೆ ಅಂದರೆ, ದೇಶದಲ್ಲಿ ಪ್ರಜಾಪ್ರಭುತ್ವದ ವಿರುದ್ಧವಾಗಿ, ಇಲೆಕ್ಷನ್ ಕಮಿಷನ್ ವಿರುದ್ಧವಾಗಿ ಕೊಡ್ಬೇಕಂತಾರಲ್ಲ, ಜನ ಭಾಳ ಪ್ರಬುದ್ಧರಿದ್ದಾರೆ.
ಸರ್, ಟಿ ಎಂ ಸಿ ಮಮತಾ ಹೇಳಿಕೆ.